ಕರ್ನಾಟಕದಲ್ಲೇ ಕನ್ನಡ ಚಿತ್ರಗಳಿಗೆ ಕಷ್ಟವಾದಂಥ ಪರಿಸ್ಥಿತಿ ಉಂಟಾಗಿದೆ. ಒಂದು ಕಡೆ ಥಿಯೇಟ್ರ್ ಸಿಗೋದು ಕಷ್ಟ ಆದರೆ ಇನ್ನೊಂದು ಕಡೆ ಜನ ಬರೋದು ಕೂಡ ಅಷ್ಟಕ್ಕಷ್ಟೇ ಆಗಿದೆ. ಅದರ ನಡುವೆ ಒಳ್ಳೆ ಸಿನಿಮಾಗಳು ಬಂದಾಗ ಪ್ರಚಾರಕ್ಕೆ ಸಮಸ್ಯೆಗಳಾಗ್ತಾ ಇದೆ. ಅದು ಪ್ರಚಾರಕ್ಕೆ ಹೊರಗಿಂದ ಏನು ಸಮಸ್ಯೆ ಆಗ್ತಾ ಇಲ್ಲ, ಒಳಗೆ ಇದ್ದವರಿಂದಲೇ ಆಗ್ತಾ ಇದೆ. ಈಗ ಇತ್ತೀಚೆಗೆ ಬಿಡುಗಡೆಯಾದ sanju weds geetha two ಚಿತ್ರದ ಪ್ರಮೋಷನ್ಗೆ ರಚಿತಾ ರಾಮ್ ಬರ್ತಾ ಇಲ್ಲ ಅಂತ ನಾಗಶೇಖರ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಪ್ರೆಸ್ ಮೀಟಲ್ಲಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡಿದ್ದಾರೆ. ತುಂಬ ಸಲ ಕರೆದ್ವಿ, ಆದರೆ ಪ್ರೆಸ್ ಮೀಟಿಗೆ ಪ್ರಚಾರಕ್ಕೆ ಬರ್ತಾ ಇಲ್ಲ. ಇದರ ಬಗ್ಗೆ ಫಿಲ್ಮ್ ಚೇಂಬರ್ ಅವರು ಕರೆದು ಈ ಸಮಸ್ಯೆಗೆ ಪರಿಹಾರ ಸೂಚಿಸಬೇಕು, ಅವರಿಗೆ ವಾರ್ನಿಂಗ್ ಮಾಡಬೇಕು, ಹೀಗೆ ಮಾಡಬಾರ್ದು ಅಂತ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. sanju weds geetha ಈಗ ಮತ್ತೆ ಬಿಡುಗಡೆ ಆಗ್ತಾ ಇದೆ. ಕಳೆದ ಸಲ ಬಿಡುಗಡೆ ಆದಾಗ ಥಿಯೇಟ್ರ್ ಸಿಕ್ಕಿಲ್ಲ, ನಂತರ ಥಿಯೇಟ್ರಲ್ಲಿ ಎರಡೋ ಮೂರು ದಿನ ಇತ್ತು. ಹಾಗಾಗಿ ಕೆಲವು ಸೀನ್ಗಳನ್ನು ಸೇರಿಸಿ ಮತ್ತೆ ನಾಗಶೇಖರ್ ಅವರು ಬಿಡುಗಡೆ ಮಾಡಿದ್ದಾರೆ. ಕೊನೆಯದಾಗಿ ಪ್ರೊಡ್ಯೂಸರ್ನ ಉಳಿಸಬೇಕು, ಒಳ್ಳೆ ಸಿನಿಮಾಗಳು ಗೆಲ್ಲಿಸಬೇಕು ಅಂತ ಪಣ ತೊಟ್ಟಿದ್ರು. ಅದಕ್ಕೆ ಹೀರೋ ಕೂಡ ಸಾಥ್ ನೀಡಿದ್ರು, ನಿರ್ಮಾಪಕ, ನಿರ್ದೇಶಕ ಎಲ್ಲರೂ ಸಾಥ್ ನೀಡಿ ಈ ಸಿನಿಮಾವನ್ನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ರು. ಆದರೆ ಚಿತ್ರದ ನಾಯಕಿಯಾದ ರಚಿತಾ ರಾಮ್ ಯಾವುದೇ ಪ್ರಚಾರ ಕಾರ್ಯಕ್ಕೆ ಬರಲಿಲ್ಲ. ಒಂದೆರಡು ಸಲ ಬಂದಿದ್ದು ಬಿಟ್ಟರೆ ಈಗ ರೀ ರಿಲೀಸ್ ಕಾರ್ಯಕ್ರಮಕ್ಕೇನು ಬಂದೇ ಇಲ್ಲ ಅಂತ ನಾಗಶೇಖರ್ ಅವರು ಹೇಳ್ಕೊಂಡಿದ್ದಾರೆ. ಜೊತೆಗೆ ಇದರ ನಡುವೆ ಥಿಯೇಟ್ರಲ್ಲಿ ಅಂದರೆ ಮಲ್ಟಿಪ್ಲೆಕ್ಸಲ್ಲಿ ಸಿನಿಮಾಗಳನ್ನು, ಅದರಲ್ಲೂ ಕನ್ನಡ ಸಿನಿಮಾಗಳನ್ನು ಬೇಕಾದ ಟೈಮಲ್ಲಿ ಹಾಕಲ್ಲ, ಥಿಯೇಟ್ರ್ ಕೊಡಲ್ಲ, ಇಂಥ ಸಮಸ್ಯೆಗಳೆಲ್ಲ ಇದ್ದಾವೆ ಅಂತ ಪ್ರೆಸ್ ಮೀಟಲ್ಲಿ ನಾಗಶೇಖರ ಎಲ್ಲ ಸಮಸ್ಯೆಯನ್ನು ಹೇಳ್ಕೊಂಡ್ರು ಮತ್ತು ಸಿನಿಮಾ ಉಳಿಯುವಿಕೆ ಬಗ್ಗೆ ಯೋಚನೆ ಮಾಡೋದಕ್ಕೆ ಹೇಳ್ಕೊಂಡ್ರು.